ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ತಮ್ಮೆಲ್ಲರಿಗೂ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರತಿಯೊಂದು ವಿಡಿಯೋಗಳಲ್ಲೂ ಸಂಪೂರ್ಣವಾಗಿ ಮನೆಮದ್ದುಗಳನ್ನು ಬಳಸಿ ಮತ್ತು ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ನಮ್ಮ ಆರೋಗ್ಯದ ಸಮಸ್ಯೆಗಳನ್ನು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಈ ದಿವಸ ಕೂಡ ಒಂದು ಅದ್ಭುತವಾದ ಮತ್ತು ತುಂಬ ಎಲ್ಲರೂ ಸರ್ವೇ ಸಾಮಾನ್ಯವಾಗಿ 90% ಜನಗಳು ಈ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಇಂಥ ಸಮಸ್ಯೆ ಯಾವುದು ಅಂತಂದರೆ ರಕ್ತದೊತ್ತಡ ಅಥವಾ BP. ಈ ಸಮಸ್ಯೆಯಿಂದ ಸುಮಾರು ಜನ, ಸರಿಸುಮಾರು ಜನ ಕೆಲಸದ ಒತ್ತಡ ಆಗಿರ್ಬೋದು, ಸಂಸಾರದ ಒತ್ತಡ, ಸಂಸಾರದ ಸಮಸ್ಯೆಗಳಿರ್ಬೋದು, ಇನ್ನೂ ಹತ್ತು ಹಲವಾರು ಕಾರಣಗಳಿಂದ ರಕ್ತದ ಒತ್ತಡದಿಂದ ಬಳಲ್ತಾ ಇರ್ತಕ್ಕಂಥ ಒಂದು ಸನ್ನಿವೇಶವನ್ನು, ಒಂದು ಸಂದರ್ಭವನ್ನು ನಾವು ಕಾಣ್ತಾ ಬರ್ತಾ ಇದ್ದೀವಿ. ಇಂಥ ಒಂದು ಸಮಸ್ಯೆಗೆ ಸರಳವಾದ ಮನೆಮದ್ದನ್ನು ನಾವು ಯಾವುದನ್ನು ಮಾಡ್ಕೋಬೋದು ಅಂತಂದರೆ ಧನಿಯಾ ಕಾಳು. ಧನಿಯಾ ಕಾಳು ನಿಮಗೆಲ್ಲರಿಗೂ ಗೊತ್ತಿದೆ. ಮತ್ತು ಶುಂಠಿ. ಧನಿಯಾ ಕಾಳು ಮತ್ತು ಶುಂಠಿಯನ್ನು ಚೆನ್ನಾಗಿ ಜಜ್ಜಿ ನೀರಿನಲ್ಲಿ ಹಾಕಿ 2 ಗ್ಲಾಸ್ ನೀರು ತೆಗೆದುಕೊಂಡು ಅದು 1 ಗ್ಲಾಸ್ ಬರೋವರೆಗೆ ಕುದಿಸ್ಬೇಕು. ನಾವೇನು ಶುಂಠಿ ಮತ್ತು ಧನಿಯಾ ಕಾಳನ್ನು ಹಾಕಿದ್ದೀವಿ, ಅದು 2 ಗ್ಲಾಸ್ ನೀರು 1 ಗ್ಲಾಸ್ ಬರಬೇಕು. ಲೋ ಫ್ಲೇಮ್ನಲ್ಲಿ ಅದನ್ನು ಕುದಿಸ್ಬೇಕು. ಕುದಿಸಿ ಆದಮೇಲೆ ಸೋಸಿದಂಥ ನೀರನ್ನು ತೆಗೆದುಕೊಂಡು ಆ ನೀರಿಗೆ ನಿಂಬೆ ರಸವನ್ನು ಹಿಂಡಬೇಕು. ನಿಂಬೆ ರಸವನ್ನು ಹಿಂಡಿ ಊಟದ ನಂತರ ಪ್ರತಿ ದಿವಸ ಸೇವಿಸ್ತಾ ಬಂದರೆ ನಮಗೆ ಬಂದಿರತಕ್ಕಂಥ ರಕ್ತದ ಒತ್ತಡ, ಏನು BP ಹೇಳ್ತೀವಿ, ಇದು ಅತ್ಯಂತ ಸುಲಭವಾಗಿ ಹತೋಟಿಗೆ ಬರುತ್ತೆ. ಈ ಒಂದು ಸಂಪೂರ್ಣವಾದ ಒಂದು ಉತ್ತಮವಾದ ಫಲಿತಾಂಶವನ್ನು ಇದರಿಂದ ಪಡ್ಕೋಬೋದು ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಮಾಡಿ ಮನೆಯಲ್ಲಿ ಬಳಸಿ. ಯಾರು ರಕ್ತದ ಒತ್ತಡದಿಂದ BPಯಿಂದ ಬಳಲ್ತಾ ಇದ್ದೀರಾ, ಇದರ ಉತ್ತಮವಾದ ಒಂದು ಫಲಿತಾಂಶವನ್ನು ಪಡೆದುಕೊಳ್ಳಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ನಾನು ತಿಳಿಸಿರ್ತಕ್ಕಂಥ ಈ ಒಂದು ವಿಷಯ, ಈ ವಿಡಿಯೋದಲ್ಲಿ ತಿಳಿಸಿರ್ತಕ್ಕಂಥ ಒಂದು ಸಂಪೂರ್ಣ ಮಾಹಿತಿ ನಿಮಗೆ ಅರ್ಥವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ವೀಕ್ಷಕರೇ, ನನ್ನ ಚಾನಲ್ನ ಯಾರು ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇನ್ನೂ ಅತ್ಯುತ್ತಮವಾದ ಒಂದು ವಿಡಿಯೋಗಳನ್ನ ನಾನು ವಿಡಿಯೋಗಳಲ್ಲಿ ಮನೆಮದ್ದುಗಳನ್ನ ನಾನು ತಿಳಿಸ್ಕೊಡ್ತೀನಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.